ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಸಿನಿಮ್ಯಾಟಿಕ್ ಶಾರ್ಟ್ ಇಂದ ಡ್ಯೂಟಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸುಮ್ಮನೆ ಒಂದು ಪ್ರಯತ್ನ, ಏನು ಗೊತ್ತಿಲ್ಲ, ಸುಮ್ಮನೆ ಯೂಟ್ಯೂಬಲ್ಲಿ ನೋಡ್ತಿದ್ದೆ, ಹಂಗೆ ಹಿಂಗೊಂದು ಶಾರ್ಟ್ ಎಲ್ಲ ತೆಗಿಯೋದು, ಹಂಗಾಗಿ ಹಿಂಗೂ ನಾನು ಒಂದು ಶಾರ್ಟ್ ತೆಗಿತಾ ಇದ್ದೀನಿ. ಚೆನ್ನಾಗಿದ್ರೆ ಕಮೆಂಟಲ್ಲಿ ತಿಳಿಸಿ. ಗ್ಯಾಸ್ ಹಾಕ್ಸೋದೇ ತುಂಬ ಕಷ್ಟ ಅಂದರೆ CNG, ಹಂಗಾಗಿ ಕಸ್ಟಮರ್ನ ಕರ್ಕೊಂಡು ಬಂದೆ, ಗ್ಯಾಸ್ ಹಾಕಿಸ್ಕೊಬಿಟ್ಟೆ. ಕಸ್ಟಮರ್ ಹೇಳಿದ್ರು ಒಂದು 2 ನಿಮಿಷ ನಾಷ್ಟ ಮಾಡ್ಕೊತೀವಿ. ಆಯಿತು ಸರ್ ಮಾಡಿ, ನನಗೂ ಅದೇ ಬೇಕಿತ್ತು ಅಂದ್ಬಿಟ್ಟು 2 ನಿಮಿಷ ಜಾಗದಲ್ಲಿ 7-8 ನಿಮಿಷ ಆಯಿತು. ನನಗೂ ಅದೇನೇ ಬೇಕಿದ್ದಿದ್ದು. ಅವ್ರು ನಾಷ್ಟ ಮಾಡೋಕೆ ಹೋದ್ರು, ನಾನು ಗಾಡಿಗೆ ಗ್ಯಾಸ್ ಹಾಕಿಸ್ಕೊಂಡೆ.
ಫುಲ್ ಎಲ್ಲ ರೋಡ್ ಫುಲ್ಲು ಜಾಮ್ ಆಗೈತೆ, ಆ ಕಡೆ ಈ ಕಡೆ. ಎಲ್ಲಿದ್ದೀನಿ ಅಂತಂದ್ರೆ
ಮಲ್ಲೇಶ್ವರಂ ಕಡೆಗೆ ಹೋಗ್ತಾ ಇದ್ದೀನಿ. ರೋಡ್ ನೋಡಿದ್ರೆ ಫುಲ್ ಜಾಮ್ ಆಗಿದೆ. ಅದ್ರ ಜೊತೆಗೆ ಒಂದು ಕಾಣಿಸಿದ I love Bengaluru ಅನ್ನೋದು ಎಲ್ಲಿ ಅಂತಂದ್ರೆ ಜವಾಹರ್ಲಾಲ್ ನೆಹರು ಪ್ಲಾನೆಟೋರಿಯಂ ಹತ್ರ. ಮತ್ತೆ ನೋಡ್ಬೋದು ಫುಲ್ ಜಾಮ್ ಆಗಿ ಕೂತದೆ. ಸೊ ಆಲ್ಮೋಸ್ಟ್ 1.5 ಅವರು ಜರ್ನಿ ಇದು. ಎಲ್ಲಿಂದ ಅಂತಂದ್ರೆ ಸರ್ಜಾಪುರ ರೋಡ್ ದೊಮ್ಸಂದ್ರೆಯಿಂದಾನೇ ಪಿಕಪ್ ಸಿಕ್ತು ಮಲ್ಲೇಶ್ವರಂವರೆಗೂ.
476 ರೂಪಾಯಿ. ಸೊ ಬೆಳಗ್ಗೆ 9 ಗಂಟೆಗೆ ಬಿಟ್ಟಿದ್ದು ಮನೆ. ಮನೆ ಅಂದರೆ ಮನೆ ಹತ್ರದಿಂದಾನೇ ಡ್ಯೂಟಿ ಬಂದಿದ್ದಿದ್ದು. ಸೊ ಈಗ 11 ಗಂಟೆ 47 ನಿಮಿಷ ಆಗಿದೆ. ಸಿಕ್ಕಾಪಟ್ಟೆ ಜಾಮ್. ಎಲ್ಲಿದ್ದೀನಿ ಅಂತ ಕೇಳೋದಾದ್ರೆ ಮಲ್ಲೇಶ್ವರಂ.
ಸಂಪಿಗೆ ರೋಡ್.
476 ರೂಪಾಯಿನಲ್ಲಿ ಕೊಟ್ಟಿರೋದು 447. ಸೊ ಮಳೆ ಬೇರೆ ಹನಿತೈತೆ, ವೆದರ್ ಮಾತ್ರ ಕೂಲ್ ಆಗೈತೆ, ಚೆನ್ನಾಗಿದೆ ಒಂದು ಲೆಕ್ಕದಲ್ಲಿ. ನೋಡೋಣ ಯಾವ ಥರ ಇರುತ್ತೆ ಇವತ್ತಿನ ದಿವಸ ಅಂತ ಅಂದ್ಬಿಟ್ಟು. ಸೊ ಎಲ್ಲ ಅಪ್ಲಿಕೇಶನ್ ಕೂಡ ಆನ್ ಮಾಡ್ಕೊತೀನಿ. ಮಳೆ ಅಂತೂ ಕಂಟಿನ್ಯೂ ಹೊಡಿತಾನೆ ಇದೆ. ಎಲ್ಲಿದ್ದೀನಿ ಅಂತ ಕೇಳೋದ್ರೆ HSR ಲೇಔಟಲ್ಲಿ ಇದ್ದೀನಿ. ಸೊ ಡ್ಯೂಟಿಗಳು ಬರ್ತಿದ್ದಾವೆ, ಎಲ್ಲೋಗಿ ಪಿಕಪ್ ಮಾಡೋದು ಬೇಜಾರಾಗೋಯ್ತದೆ. ಅಂದರೆ ಚಳಿ ಜೊತೆಗೆ ನೋಡಿದ್ರೆ ಇಲ್ಲಿ ಸೀಟ್ಗೆಲ್ಲ ನೀರು ಬೀಳ್ತಾ ಇದಲ್ವ, ಹಾಗಾಗಿ ಸರಿಯಾಗಿ ಡ್ಯೂಟಿಗಳನ್ನ ಎತ್ಕೊಳಕ್ ಆಗ್ತಿಲ್ಲ. ಮಳೆ ಬಂದರೆ ಆಟೋನಲ್ಲಿ ಇದೊಂದು ಪ್ರಾಬ್ಲಮ್ಮು. ಅಂದರೆ ನಾವು ನೆಂದೋಯ್ತೀವಿ. ಆಲ್ರೆಡಿ ಪ್ಯಾಂಟ್ ಸೈಡ್ ಈ ಕಡೆ ಟೀ ಶರ್ಟು ಶರ್ಟ್ ಎಲ್ಲ ನೆಂದೋಗೈತೆ. ಸೊ ಮಳೆ ಬಂದರೆ ಈ ಥರ, ಮಳೆ ಬಂದಿಲ್ಲ ಅಂದರೆ
ಯಾವಾಗಲೂ ಮನೆ ಎತ್ಕೊಂಡು ಯಾವತ್ತೋ ಒಂದ್ ದಿವಸ ಹೊರಗಡೆ ಬಂದಾಗ ಕಾಣಿಸುತ್ತಲ್ಲ, ಆ ಥರ ಮಳೆ ಹೊಡೆದ್ರೆ ಅವ್ರಿಗೆಲ್ಲ ಹಾಡು ಬರ್ಬೋದು. ಹೆಂಗೆ ಅಂತಂದ್ರೆ ಮಳೆಯಲ್ಲಿ ಜೊತೆಯಲ್ಲಿ ಅಂತ. ಬಟ್ ನಮ್ಗೆ ಹಂಗ ಅನ್ಸಲ್ಲ. ಯಾಕಂತಂದ್ರೆ ನಾವು ರೋಡ್ ನೋಡಿ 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 ನೋಡಿ, ಗಾಡಿಗಳು ನೋಡಿ, ಟ್ರಾಫಿಕ್ ನೋಡಿ, ಹಿಂಗೆಲ್ಲ ಮಳೆಗಳು ಬಂದು ಅರ್ಧ ನೆಂದೋಗಿ ಒಂಥರ ತಲೆ ಕೆಟ್ಟು ಕ್ಯಾರ ಹಿಡ್ದೋಗಿರುತ್ತೆ ಅಂತ ಹೇಳ್ಬೋದಾಯ್ತಾ. ನಮ್ಮ ಡ್ರೈವರ್ ಲೈಫಲ್ಲಿ ನಮ್ಗೇನು ಎಕ್ಸೈಟ್ಮೆಂಟ್ ಏನು ಅನ್ಸಲ್ಲ.
ನಾವೇ ನೆಂದೋಗ್ಬಿಟ್ರೆ ಡ್ಯೂಟಿ ಮಾಡೋಕ್ಕಾಗಲ್ಲ. ನಾವು ನೆನಿಲಿಲ್ಲ ಅಂದರೆ ಏನೋ ಒಂದು ಮಟ್ಟಕ್ಕೆ ಡ್ಯೂಟಿ ಮಾಡ್ಬೋದು. ನೆಂದೋಗ್ಬಿಟ್ರೆ ಎಲ್ಲಿಂದ ಡ್ಯೂಟಿ ಮಾಡೋಣ? ಚಳಿ ಚಳಿ ಆಯ್ತಿರ್ತಾರ. ಸೊ ಚಳಿನಲ್ಲಿ ಎಲ್ಲಿ ಮಾಡೋಕ್ಕಾಗುತ್ತೆ?
ಹಂಗೆ ಮುದ್ರಕೊಂಡು ಒಂದು ಸೈಡಲ್ಲಿ ಹಾಕೊಂಡು ಕೂತಿದ್ದೀನಿ. ಮಳೆ ಗಿಳೆ ಕಮ್ಮಿ ಆದ್ಮೇಲೆ ಸಾಯಂಕಾಲ ನೋಡೋಣ. ಇನ್ನು ಸಾಯಂಕಾಲ ಏನಾಗ್ಬಿಡುತ್ತೆ, ಟ್ರಾಫಿಕ್ ಜಾಸ್ತಿ ಆಗ್ಬಿಡುತ್ತೆ. ಬೆಳಗ್ಗೆ ಅಂತೂ ಟ್ರಾಫಿಕ್ ಹೆವಿ ಇತ್ತು ಇವತ್ತು. ಇವಾಗ ಸ್ವಲ್ಪ ಇಲ್ಲೆಲ್ಲ ಎಲ್ಲೂ ಇಲ್ಲ, ಟ್ರಾಫಿಕ್ ಇಲ್ಲ. ಒಂದು 12 ಗಂಟೆ ಮೇಲೆ ಯಾವ ಅಷ್ಟು ಆಫೀಸ್ ಅಲ್ವಲ್ಲ, ಪೀಕ್ ಅವರ್ ಅಲ್ವಲ್ಲ, ಹಂಗಾಗಿ ಅಷ್ಟು ಟ್ರಾಫಿಕ್ ಏನಿಲ್ಲ. ಇನ್ನು ಸಾಯಂಕಾಲ ಅಂತೂ ಇವತ್ತು ಟ್ರಾಫಿಕ್ ಹಾಕೊಂಡು ಜಡಿತದೆ. ಅದ್ರ ಜೊತೆಗೆ ಏನೋ ಮಳೆ ಇದ್ಬಿಟ್ರೆ ಹೆವಿ ಜಾಮ್ ಆಗ್ಬಿಡುತ್ತೆ ಅಂತ ಹೇಳ್ಬೋದು. ಫುಲ್ ಜಾಮ್ ಆಗಿದೆ. 3:30 ಟೈಮ್ ಈಗ. ಸೊ ಇವಾಗಲೇ ಈ ಕತೆ ಅಂತ ಅಂದರೆ ಇನ್ನು ಸಾಯಂಕಾಲ ಯಾವ ಕತೆ ಇರುತ್ತೆ ಯೋಚನೆ ಮಾಡಿ. ಸೊ ಇಲ್ಲಿ ಕೈಕೊಂಡ್ರಳ್ಳಿ ಸೆಂಟ್ ಪ್ಯಾಟ್ರಿಕ್ ಸ್ಕೂಲ್ ಹತ್ರ ಇದ್ದೀನಿ. ಸೊ ಅಲ್ಲಿಗೆ ಒಂದು ಡ್ರಾಪ್ ಆಯಿತು HSR ಲೇಔಟಿಂದ 106 ರೂಪಾಯಿ. ಸೊ ಈಗ ಹೊರಟೆ ಮನೆ ಕಡೆಗೆ ಅಷ್ಟೇ ಇವತ್ತಿನ ಕತೆ. ನೋಡ್ಬೋದು ಎಷ್ಟಾಗಿದೆ ಅಂತಂದರೆ, ಇವ್ರ ಪ್ಲ್ಯಾಟ್ಫಾರ್ಮ್ ಚಾರ್ಜಸ್ ಎಲ್ಲ ಕಟ್ಟಾಗಿ ಸಿಕ್ಕಿರೋದು ನನಗೆ 494 ಪ್ಲಸ್ ಓಲಾದಲ್ಲಿ ಒಂದು ಡ್ಯೂಟಿ ಮಾಡ್ಕೊಂಬಂದೆ 217 ರೂಪಾಯಿ. ಸೊ ಇದೆ ಇವತ್ತಿನ ಅರ್ನಿಂಗ್ಸ್ ಆಗಿರೋದು. ಯಾವುದೋ ಒಂದು ಡ್ಯೂಟಿ ಸಿಕ್ಕಿದೆ ಆನ್ the ವೇನಲ್ಲೇ. ಸೊ ಇವ್ರನ್ನ ಪಿಕಪ್ ಮಾಡ್ತೀನಿ ಈಗ.
New message from Ankita.
Customer ಇಷ್ಟೆಲ್ಲ ಮೆಸೇಜ್ ಹಾಕಿದ ಮೇಲೆ ನಾವು ಸುಮ್ಮನೆ ಇರೋಕ್ಕಾಯ್ತದ? ನಂದು ಇರಲಿ ಅಂತ ಅಂದ್ಬಿಟ್ಟು I have ಎರಡು ಅಂತ ಅಂದ್ಬಿಟ್ಟು ಒಂದು ಹಾಕಿದ್ದೀನಿ. ಓಕೆ ಸಾರ್, ಇನ್ ಲೆಫ್ಟು ಅಂತ ಹಾಕವ್ರೆ, ಸರಿ ಬರಲಿ. ಇಲ್ಲೇನೆ ಪಿಕಪ್ ಇರೋದು. ಸೊ ಸಿಕ್ಕಾಪಟ್ಟೆ ಜಾಮ್ ಐತೆ ರೋಡ್ ಅಂತೂ ಹೆವಿ ಜಾಮ್ ಐತೆ. ಟೈಮ್ ನೋಡ್ಬೋದು, 3 ಗಂಟೆ 48 ನಿಮಿಷ. ಮೇನ್ ರೋಡ್ ಅಂತೂ ಹೆವಿ ಜಾಮ್ ಆಗಿ ಕೂತೈತೆ ಆ ಕಡೆ ಸೈಡು. ಸ್ನೇಹಿತರೆ, ಇದು ಇವತ್ತಿನ ಕೊನೆಯ ಬಾಡಿಗೆ. ನಾನು ಮನೆ ಕಡೆ ಹೊರಟೆ. ರೋಡ್ ಅಂತೂ ಹೆವಿ ಜಾಮ್ ಆಗೈತೆ.
ಒಂದು ಸಣ್ಣದಾಗೆ ಫೈರ್ ಕ್ಯಾಂಪ್ ಎಲ್ಲ ಮಾಡ್ತಾ ಇದೀವಿ ಮನೇಲಿ.
ಒಂದು ಸಣ್ಣದಾಗಿ ಫೈರ್ ಕ್ಯಾಂಪ್ ಎಲ್ಲ ಮಾಡಿಕೊಂಡು ಚಳಿ ಕಾಯ್ಕೊಂಡು, ಅಂದರೆ ವೆದರ್ ಚೆನ್ನಾಗಿದೆ, ಕೂಲ್ ಆಗಿದೆ ಅಲ್ವಾ. ಸೊ ಅದ್ರ ಜೊತೆಗೆ ಸ್ವಲ್ಪ ಸ್ಪೆಷಲ್ ಅಂದರೆ ನಾನ್ ವೆಜ್ ಕೂಡ ತಂದಿದ್ದೀನಿ, ಚಿಕನು. ಸೊ ಅದು ಕೂಡ ಇದರಲ್ಲೇ ಬಾರ್ಬಿಕ್ಯೂ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ.
ಸೊ ಇನ್ನು ಹತ್ಕೊಳತ್ತ ಅಂತ ನೋಡಬೇಕು. ಹತ್ಕೊಂಡ್ರೆ ಪರವಾಗಿಲ್ಲ, ಹತ್ಕೊಂಡಿಲ್ಲ ಅಂದರೆ ಮತ್ತೆ ಸರ್ಕಸ್ ಮಾಡಬೇಕಾಗುತ್ತೆ. ಸೊ ಫೈರ್ ಕ್ಯಾಂಪ್ ರೆಡಿ. ಇನ್ನು ಇದಕ್ಕೇನಾದರೂ ಸ್ಪೆಷಲ್ ಬೇಕಲ್ವಾ? ಸೊ ಇಲ್ಲಿ ತಂದೂರಿಗೆ ಅಂತ ಅಂದ್ಬಿಟ್ಟು ಚಿಕನ್ ತಂದಿದ್ದೀನಿ. ಸೊ ಇನ್ನು ಇದ್ರ ಮೇಲೆ ಇಡಬೇಕು. ಸೊ ಇಷ್ಟು ಚಿಕನ್ನು ಗ್ರಿಲ್ಗಂತ ಹಾಕ್ಕೊಂಡಿದ್ದೀವಿ. ಸ್ವಲ್ಪ ಶಾಖ ಕೊಡಬೇಕು ಅಷ್ಟೇ. ಕೆಳಗೆ ಕೆಂಡ ಕಮ್ಮಿ ಐತೆ. ಮೇಲೆ ಶಾಖದಲ್ಲೇ ಬೇಯಿಸ್ಕೊಂಡ್ರೆ ಆಯ್ತು. ಸೊ ಅಲ್ಲಿಗೆ ತಂದೂರಿ ರೆಡಿ. ಸೊ ತಂದೂರಿ ಬೇಯೋವರೆಗೂ ಇದು ಇವತ್ತಿನ ನಮ್ಮನೆ ಸಣ್ಣ ಪಾರ್ಟಿ ಮನೆಯಲ್ಲೇ. ಸೊ ನಿಂಗೂ ವೆದರ್ ಕೂಡ ಕೂಲ್ ಕೂಲ್ ಆಗಿತ್ತಲ್ವಾ? ಸೊ ಹಂಗೆ ಒಂದು ಚಳಿ ಕಾದಂಗೂ ಆಗುತ್ತೆ, ಜೊತೆಗೆ ಒಂದು ಸಣ್ಣದಾಗಿ ಪಾರ್ಟಿ ಮಾಡ್ದಂಗೂ ಆಗುತ್ತೆ ಫ್ಯಾಮಿಲಿ ಜೊತೆ. ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.
ಡ್ಯೂಟಿ ಸಿಕ್ಕೈತೆ, ಲೊಕೇಶನ್ ಅಲ್ಲಿ ಕೂಡ ಬಂದಿದ್ದೀನಿ. ಸೊ ಕೀ ಆನ್ ಮಾಡ್ಕೊಂತ ಇದ್ದೀನಿ, ಹಾಗೆ ಇಗ್ನಿಷನ್ ಕೂಡ ಆನ್ ಆಯ್ತು. ಡ್ಯೂಟಿ ಸ್ಟಾರ್ಟ್ ಮಾಡೋಣ.